ಅವ್ರು ಇವತ್ತು ನನಗೆ ಹುಟ್ಟಿಸಿ ತಾಯಿ ಬೇರೆದವ್ರು ಆದ್ರೂ ನನಗೆ ಜೀವನ ಕೊಟ್ಟವ್ರು ಅವ್ರು ಅಂತ ಹೇಳ್ತೀನಿ ರೀ ಸರ್ ನಾನು. ಅವರಿಬ್ಬರದು ಒಂದು ಸಪೋರ್ಟ್ ಇದೆ ಸರ್ ನನಗೆ.
ಅಂದ್ರೆ ನಮ್ಮ ಒಳಗಡೆ ಛಲ ಇದ್ರೆ ಯಾರಾದ್ರೂ ಬರ್ತಾರಮ್ಮ. ನಮ್ಗೆ ಹಠ ಇದ್ರೆ, ಛಲ ಇದ್ರೆ, ಒಳ್ಳೇದ್ ಮಾಡ್ತೀವಿ ಅಂದ್ರೆ ಅಲ್ವಾ?
ಹಾ ರೀ ಸರ್, ಹಠ ಇರ್ಬೇಕ್ರಿ ಸರ್ ಮೊದಲು ಮಾಡಿ. ಹ್ಞೂ ರೀ ಸರ್. ಹ್ಞೂ ರೀ.
ಈಗ ನೀವು ಹಿಂದೆ ಸರ್ದಿದ್ರೆ ಇವ್ರು ಯಾರು ನಿಮ್ ಜೊತೆಗೆ ಇರ್ತಾ ಇರ್ಲಿಲ್ಲ.
ಇರ್ತಿದ್ದಿಲ್ರಿ ಸರ್. ಇವಾಗ ಎಲ್ಲಾರು ಗುರುತಿಸ್ತಾರೆ, ಇದನ್ ಮಾಡ್ತಾರೆ. ಅವತ್ತಿನ ಕಷ್ಟದ ಟೈಮ್ದಲ್ಲಿ ಆದವ್ರನ್ನು ನಾವ್ ಇದನ್ನ ನೆನೆಸ್ಬೇಕಲ್ರಿ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಆಮೇಲೆ ಇನ್ನೊಂದು ಏನು ಅವ್ವ ಏನೋ ಇಟ್ಟಿದ್ರಲ್ಲ, ಏನದು?
ಅವ್ವ ಪ್ರಾಡಕ್ಟ್ಸ್ ಅಂತ ಹೇಳಿ ಇಟ್ಟಿದ್ದೀನಿ.
ಅದೇನದು ಅವ್ವ ಪ್ರಾಡಕ್ಟ್ಸ್?
ಅಂದ್ರೆ ಆ ಅರ್ಥದಿಂದ ಮೂರು ಮಂದಿ ವ್ಯಕ್ತಿಗಳದಾರ, ಅದನ್ನ ನನಗ್ ಮರ್ಯಾಕ್ ಆಗಲ್ರಿ.
ಹಾಂ.
ಅದು ಒಂದ್ ಹಡದ ತಾಯಿ, ಹೊರಟ್ಟಿ ಅಪ್ಪಾರು, ಅವ್ವಾರು ರೀ.
ಓ ಹೋ ಹೋ. ಹಾಂ.
ಅದು ಅವ್ವ ಅನ್ನೋ ಶಬ್ದ ನಾ ನೆನ್ಪ್ ಮಾಡ್ಕೊಂಡಂದ್ರ ಅವ್ರು ನನಗ್ ಮೂರು ಜನ ನನ್ ಕಣ್ ಮುಂದ್ ಬಂದಂಗ್ರಿ.
ಅಂದ್ರೆ ಅವತ್ತು ನಿಮ್ಗೆ ಏನೂ ಇಲ್ದಾಗೆ ಕರೆದು ನಂಬಿ.
ಅವ್ರು ಇವತ್ತು ನನಗ್ ಹುಡ್ಸಿ ತಾಯಿ ಬೇರೆದವ್ರು ಆದ್ರೂನು ನನ್ಗೆ ಜೀವನ ಕೊಟ್ಟವ್ರು ಅವ್ರು ಅಂತ ಹೇಳ್ತೀನಿ ರೀ ಸರ್ ನಾನು. ಅವರಿಬ್ಬರದು ಒಂದು ಸಪೋರ್ಟ್ ಇದೆ ಸರ್ ನನಗೆ.
ಅಂದ್ರೆ ನಮ್ಮ ಒಳಗಡೆ ಛಲ ಇದ್ರೆ ಯಾರಾದ್ರೂ ಬರ್ತಾರಮ್ಮ. ನಮ್ಗೆ ಹಠ ಇದ್ರೆ, ಛಲ ಇದ್ರೆ, ಒಳ್ಳೇದ್ ಮಾಡ್ತೀವಿ ಅಂದ್ರೆ ಅಲ್ವಾ?
ಹಾ ರೀ ಸರ್, ಹಠ ಇರ್ಬೇಕ್ರಿ ಸರ್ ಮೊದಲು ಮಾಡಿ. ಹ್ಞೂ ರೀ ಸರ್. ಹ್ಞೂ ರೀ.
ಈಗ ನೀವು ಹಿಂದೆ ಸರ್ದಿದ್ರೆ ಇವ್ರು ಯಾರು ನಿಮ್ ಜೊತೆಗೆ ಇರ್ತಾ ಇರ್ಲಿಲ್ಲ.
ಇರ್ತಿದ್ದಿಲ್ರಿ ಸರ್. ಇವಾಗ ಎಲ್ಲಾರು ಗುರುತಿಸ್ತಾರೆ, ಇದನ್ ಮಾಡ್ತಾರೆ. ಅವತ್ತಿನ ಕಷ್ಟದ ಟೈಮ್ದಲ್ಲಿ ಆದವ್ರನ್ನು ನಾವ್ ಇದನ್ನ ನೆನೆಸ್ಬೇಕಲ್ರಿ ಸರ್.
ನಿಜ. ಓಹೋ, ಅವ್ವ ಅನ್ನೋದ್ರಲ್ಲಿ ಇಷ್ಟ ಅರ್ಥ ಇದೆ.
ಅದೇ ಇದೆ ಸರ್. ಆ ಮೂರು ವ್ಯಕ್ತಿಗಳು ನನ್ನ ಜೀವನ ಪ್ರಯತ್ನ ಬರೆಯಂಗಿಲ್ರಿ.
ಸ್ನೇಹ
ಅದು ಒಂದ್ ಅವ್ರದ್ದು ಋಣ ನನಗ್ ತೀರ್ಸಕ್ ಆಗಲ್ರಿ. ಆದ್ರೆ ಆ ಪದ ನನಗದ ನೆನಪ ಮಾಡ್ಕೊಂಡ ತಕ್ಷಣ ಆ ಮೂರು ವ್ಯಕ್ತಿಗಳ ಭಾವಚಿತ್ರ ನನ್ ಮುಂದ್ ಬಂದಂಗ್ರಿ ಸರ್ ಅದು.
ಹೊರಟ್ಟಿಯವರು, ಅವ್ರ ಧರ್ಮಪತ್ನಿ, ಆಮೇಲೆ ಇನ್ನೊಬ್ರು ನಿಮ್ಮ ತಾಯಿ.
ಹ್ಞೂ ರೀ. ಹ್ಞೂ ರೀ. ನಮ್ ತಾಯಿ ರೀ. ಹ್ಞೂ ರೀ.
ಓಕೆ. ಸ್ನೇಹ ಮಗಳ?
ಹಾ, ಸ್ನೇಹ ಮಗಳ್ರಿ ಸರ್.
ಓಕೆ.
ಅವರೇ ನನಗ ಹಡ ತಂದೆ ತಾಯಿ ಸ್ಥಾನದಲ್ಲಿ ಇದಾರೆ ಸರ್ ಇವಾಗ.
ಹಂಗೆ ಅಮ್ಮ, ದೇವರು ಯಾವ ರೂಪದಲ್ಲಿ ಬರ್ತಾರೆ ಅಲ್ವಾ? ಆಗ್ಲಿ ತಾಯಿ, ಒಳ್ಳೇದಾಗ್ಲಿ, ಅಳಬೇಡಿ, ಒಳ್ಳೇದಾಗುತ್ತೆ.
ಈಗ ಹಾಗಾದ್ರೆ ಬ್ಯಾಂಕ್ ಲೋನು ಆಯಿತು.
ಹಾಂ ಸರ್.
ಸೊ ನಿಮಗೆ ಇದನ್ನು ಕೊಟ್ಟು ಸೋಲಾರ್ ಕೊಟ್ಟವ್ರು ಯಾರು?
ಸೋಲಾರ್ದು ಆಯ್ತು. ಸೆಲ್ಕೋ ಫೌಂಡೇಶನ್ ರೀ.
ಸೆಲ್ಕೋ ಫೌಂಡೇಶನ್ ನಿಮ್ಮ ಹೆಲ್ಪಿಗೆ ಬಂದಿದೆ.
ಹಾಂ ಸರ್.
ಬ್ಯಾಂಕ್ ಹೆಲ್ಪಿಗೆ ಬಂದಿದೆ.
ಹ್ಞೂ ರೀ ಸರ್.
ಸ್ವಸಹಾಯ ಗುಂಪುಗಳು ನಿಮ್ಗೆ ಹೆಲ್ಪಿಗೆ ಬಂದಿದೆ.
ಹ್ಞೂ ರೀ ಸರ್.
ಇಷ್ಟು ಅಂದರೆ ಇದನ್ನೆಲ್ಲ ನೀವು ಓಡಾಡಿ ಸಂಪಾದನೆ ಮಾಡಿದ್ದು.
ಫಸ್ಟಿಗೆ ನಾ ಸ್ಟಾರ್ಟಿಂಗ್ ಇದನ್ನು ಮಾಡಬೇಕಾದ್ರೆ ಬಂಡವಾಳ ಸಮಸ್ಯೆ ಇತ್ತು ರೀ ಸರ್. KVG ಬ್ಯಾಂಕಲ್ಲಿ ಲೋನ್ ಕೇಳಿದೆ ರೀ ಸರ್. ಫಸ್ಟ್ ನನಗೆ ಉದ್ಯೋಗ ಸ್ಟಾರ್ಟ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿದ್ದು KVG bank ರೀ ಸರ್. ನಂತರ SKRDPಯಲ್ಲಿ ಲೋನ್ ತೊಗೊಂಡೆ ರೀ ಸರ್. ಆಮೇಲೆ ಇದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂದಾಗ SBIಯಲ್ಲಿ ಮಷಿನರಿ ಲೋನ್ ಎಲ್ಲ SBIಯಲ್ಲಿ ಮಾಡಿದ್ದೇನೆ ರೀ ಸರ್.
ಮತ್ತೀಗ ಸುಮಾರು ಜನಕ್ಕೆ ಕೇಳ್ತೀವಿ ಮೇಡಮ್ ಅವರೇ, ಯಾರು ನೋಡಿದ್ರು ನೆಗೆಟಿವ್ ಮಾತಾಡ್ತಾರೆ, ಆಗೋದಿಲ್ಲ, ಸುಳ್ಳು ಹೇಳ್ತಾರೆ, ನಾವು ಬ್ಯಾಂಕಿಗೆ ಅಲ್ದು ಅಲ್ದು ಸಾಕಾಗಿದೆ, ಯಾವ ಲೋನು ಅಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಇಲ್ಲ
ಹೇಗೆ?
ಇಲ್ಲ ಸರ್, ನಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರ್ಬೇಕು, ನಮ್ಮ ರೆಕಾರ್ಡ್ಸ್ ಕರೆಕ್ಟ್ ಇರ್ಬೇಕು ರೀ ಸರ್. ನಮ್ಮ ಸಿಬಿಲ್ ಓಕೆ ಇತ್ತಂದ್ರೆ ನಮಗೆ ಲೋನ್ ಎಲ್ಲಾದರೂ ಕರೆದು ಕೊಡ್ತಾರೆ ರೀ ಸರ್.
ಹಾಂ
ಹ್ಞೂ ರೀ. ಇವಾಗ ಬೇರೆ ಬ್ಯಾಂಕ್ನವ್ರನ್ನೂ ಎಲ್ಲ ನಮ್ಮನ್ನ ಕರೆದು ಲೋನ್ ಕೊಡ್ತಾ ಇದ್ದಾರೆ ಸರ್.
ಹ್ಞೂ
ಕೊಡ್ತೀವಿ, ನಾವು ಕೊಡ್ತೀವಿ, ನೀವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ
ನಮ್ಮ ಸಿಬಿಲ್ ಓಕೆ ಇಟ್ಕೋಬೇಕ್ರಿ ಸರ್.
ಈಗ ಹಾಗಾಗಿ ನಿಮಗೆ ಹಣ ಸಹಾಯ, ಹಣದ್ದು ಕೊರತೆನೇ ಇಲ್ಲ, ಎಷ್ಟು ಬೇಕಾದ್ರೂ ಲೋನ್ ಸಿಗುತ್ತೆ.
ಸಿಗುತ್ತೆ ರೀ ಸರ್. ಅದು ತುಂಬುವಷ್ಟು ನಾವು ನೋಡ್ಕೋಬೇಕಲ್ರಿ.
ಹಾಂ, ಬಟ್
ಈಗ ಎಲ್ಲಾರು ಕೊಡ್ತಾರೋ ಅಂತ ಹೇಳಿ ತಗೊಳಿಕ್ ಆಗಂಗಿಲ್ಲ, ಅದ್ರ ನಾವು ತುಂಬುದು ನೋಡ್ಕೋಬೇಕಲ್ರಿ.
ಹಾಂ ಹಾಂ,
ಅದೇ ಈಗ ಸದ್ಯಕ್ಕೆ ನಡೆದೈತಿ ರೀ ಸರ್ ನಮ್ದು.
ಓಕೆ. ಹಾಗಾದ್ರೆ ಎಷ್ಟು ವರ್ಷ ಆಯ್ತು ರೀ ಇದು ಬಿಸ್ನೆಸ್ ಶುರುವಾಗಿ? ಈಗ ನಿಮ್ಗೆ 8 ವರ್ಷ.
8 ವರ್ಷ ಐತ್ರಿ ಸರ್. ಹಾಂ ಸರ್.
8 ವರ್ಷ ನಿರಂತರವಾಗಿ ನಡೀತಾ ಇದೆ.
ಹ್ಞೂ ರೀ ಸರ್.
ಇನ್ನೊಂದು ಸಮಸ್ಯೆ ಬರುತ್ತೆ ರೀ, ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ, ಅದನ್ನು ಹೇಗೆ ಕಂಡುಕೊಂಡ್ರಿ ನೀವು?
ಮಾರ್ಕೆಟಿಂಗ್ ಭಾಳ ಸಮಸ್ಯೆ ರೀ ಸರ್. ನಾ ಏನಿಲ್ಲ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮಾಡಿ ಕಳ್ಸಿದ್ದೆ ರೀ ಸರ್ ನಾನು.
ಹ್ಞೂ
ಅಲ್ಲಿಂತ್ರ ಅವರು ಟೀಚರ್ಸ್ಗಳು, ಪ್ರಿನ್ಸಿಪಾಲ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಪರಿಚಯ ಇದ್ದ ಸ್ಕೂಲು.
ಅಂದರೆ ನಿಮ್ಮ ಮಕ್ಳೇನು ಸ್ಕೂಲ್ಗೆ ಹೋಗ್ತಿದ್ರು, ಆ ಮಕ್ಳ ಕೈಲೇನೆ ಕೊಟ್ಟು ಕಳಿಸ್ತಿದ್ರ ಅಥವಾ ನೀವೇ ಹೋಗ್ತಿದ್ರಾ?
ಹಾಂ, ಕೊಟ್ಟು ಅಂದರೆ ನಾನು ಫಸ್ಟಿಗೆ ಅವ್ರ ಕಡೆ ನಮ್ಮ ಅಮ್ಮಿ ಈ ರೀತಿ ಮಾಡ್ತಾ ಇದ್ದಾಳೆ ಮನೆಯೆಲ್ಲ ಅಂತೇಳಿ ತೋರ್ಸಕ್ಕೆ ಪ್ರಿನ್ಸಿಪಾಲ್ ಮೇಡಮ್ ಕೊಡು ಅಂತಂದೆ ರೀ. ಅವ್ರ ಮೇಡಮ್ ಮರ್ದಿವ್ಸ ಕರೆದ್ರಿ ನನಗೆ.
ಹ್ಞೂ
ಅಂದರೆ ನನಗೊಂಥರ ಬೇಜಾರನೂ ಆಯಿತು ಇದು, ಯಾಕಂದ್ರೆ ತವ್ರ ಮನೇಲಿ ನಾನು ಏನೂ ಮಾಡಿದವಳಲ್ರಿ ಸರ್.
ಹ್ಞೂ
ಅವ್ರ ಮೇಡಮ್ ಇಲ್ಲಮ್ಮ ಬಂದು ಭೇಟಿ ಆಗ್ರಿ, ನೀವು ಪ್ರಾಡಕ್ಟ್ ತೊಗೊಂಡ್ ಬರ್ರಿ ಅಂತಂದಾಗ ಮೊದಲೇ ಸರಿ ಸ್ಕೂಲ್ ಮುಂದೆ ಹೋಗಿ ನಿಂತಾಗ ನನಗೆ ದುಃಖನ ಬಂತ್ರಿ ಸರ್. ಒಂದು ಬ್ಯಾಗ್ ಹಿಡ್ಕೊಂಡು ಒಂದು ಸ್ಕೂಲ್ ಮುಂದೆ ಹೋಗಿ ನಿಂತಾಗ, ಅಂದರೆ ತವ್ರ ಮನೇಲಿ ಭಾಳ ಮುದ್ದು ನಿಂತ್ರ ಬೆಳೆದು ಬಂದೀನಿ ರೀ ಸರ್.
ಹ್ಞೂ ಹ್ಞೂ
ಅಲ್ಲಿ ಯಾವುದೂ ಇದನ್ನೇ ಗೊತ್ತಿಲ್ಲ, ಇಲ್ಲಿ ಬರಂತಲೇ ನನಗೆಲ್ಲಾನು ಇದಾಯ್ತ್ರಿ ಸರ್.
ಹ್ಞೂ
ಆಮೇಲೆ ಅವ್ರ ಮೇಡಮ್ಮ ಇಲ್ಲ ನೀವು ಯಾಕೆ ಇದನ್ನ ಮುಜುಗರ ಪಟ್ಕೋತೀರಿ, ಅದೊಂದು ಹೆಮ್ಮೆ ವಿಷಯ, ಒಬ್ಬರಿಗೆ ಅನ್ನ ಇದನ್ನ ಮಾಡೋದು ಅಂತಂದ್ರೆ ಏನು ಸಾಮಾನ್ಯ ಎಲ್ಲ, ನಮಗೆ ಇದಿದೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ತಮಗೆಲ್ಲ ಗೊತ್ತಿದ್ದ ಸ್ಕೂಲೆಲ್ಲ ಪರಿಚಯಿಸ್ಕೊಟ್ರಿ ಸರ್.
ಹ್ಞೂ
ಹಾಗೆ ದಿನ ದಿನಕ್ಕೂ ನನಗೆ ಒಬ್ಬರಿಂದ ಒಬ್ರಿಗೆ ಸಪೋರ್ಟ್ ಆಯ್ತು, ನಮ್ಮ ಫ್ರೆಂಡ್ ಸಪೋರ್ಟ್ ಮಾಡಿದ್ರಿ. ಹಿಂಗಾಗಿ ಎಲ್ಲ ಕಡೆಂತ್ರ ಇದಾಯ್ತ್ರಿ ಸರ್.
ಅವರು ಭಾಳ ಕಷ್ಟದಿಂದ ಬಂದಿದಾರ ಮೇಲೆ. ಆಮೇಲೆ ಭಾರಿ ಅಂದ್ರೇನ ಏನಾರ ಅವರು ಏನು ಮಾಡ್ಬೇಕಂದಿದ್ದ ಅದು ಬಿಡಲ್ಲ ಕೈ.
ಮಾಡೇ ಮಾಡೋದು.
ಹಾ, ಮಾಡೇ ಮಾಡ್ತಾರೆ. ಅದಲ್ದ ಅವರಿಂದ ಒಂದು ನಾಲ್ಕೈದು ಮಂದಿಗೂ ಹೆಲ್ಪ್ ಆಗಿದೆ, ವರ್ಕ್ ಕೆಲಸ ಕೊಟ್ಟಿದಾರ. ಭಾಳ ಒಳ್ಳೆಯವರು.
ಹ್ಞೂ ಕಾಲ ಬದಲಾಗಿದೆ ಈಗ ಅನ್ನಿಸ್ತಾ ಇದೆ. ಅಂದ್ರೆ ಎಲ್ಲರೂ ದುಡಿಯೋ ಕಾಲ ಈಗ.
ಹೌದು ಹೌದು.
ಮೊದ್ಲೊಂದು ಬೇರೆ ಇತ್ತು, ಗಂಡ್ಮಕ್ಳು ಮಾತ್ರ ದುಡಿಬೇಕು, ದುಡಿತಿದ್ರು.
ಹೌದು. ಬರೇ ಗಂಡ್ಮ ಹಾ ಹಾ ಇವಾಗ ಇಲ್ಲ ಇಲ್ಲ, ಇಬ್ರು ಕೈ ಜೋಡಿಸ್ಲೇಬೇಕು.
ಈಗ
ಗಂಡ ಆಯ್ತು, ಹೆಂಡತಿ ಆಯ್ತು ಅಂದ್ರೇನೆ ನಮ್ಮ ಜೀವನ ನಡೀತೈತಿ. ಒಬ್ರೇ ಮಾಡಿದ್ರೆ ಸಾಧ್ಯ ಇಲ್ಲ. ನಾವೆಲ್ಲಾನು ಲೈಫ್ ಅಂದ್ರೆ ಹೈಫೈ ಇರ್ಬೇಕಂದ್ರೆ ಇಬ್ರು ದುಡಿಲೇಬೇಕು ನಾವು. ಆಮೇಲೆ ಎಷ್ಟು ಕಷ್ಟ ಪಡ್ತೇವೆ ಅಷ್ಟು ನಮಗೆ ಒಳ್ಳೇದು ಅಂತ.
ಎಲ್ಲ ಆಮೇಲೆ ದುಡಿಮೆ ಬರೀ ದುಡ್ಡಿಗೆ ಅಂತಲ್ಲ, ಮಾನಸಿಕ ನೆಮ್ಮದಿನೂ ತಂದು ಕೊಡುತ್ತಲ್ವ?
ನಾವು ಎಷ್ಟು ಕೆಲಸ ನಾವು ಅಂದ್ರೆ ಖಾಲಿ ಕೂಡಬಾರ್ದು ನೋಡ್ರಿ ಅಷ್ಟೇ. ನಾವು ಯಾವಾಗಲೂ ಏನಾರ ವರ್ಕ್ ಮಾಡ್ತಾ ಇರಬೇಕು. ಅಂದ್ರೆ ನಮಗೆ ನಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ. ಖಾಲಿ ಕೂಡಬಾರ್ದು.
<laughs>
ಖಾಲಿ ಕೂತ್ರೆ ಏನೇನೋ ವಿಚಾರ ಬರ್ತಾ ಇರ್ತಾವ.
ನಾ ಈ ಬಿಸ್ನೆಸ್ ಮಾಡ್ತೀನಂತೆ ನಮ್ಮ ತವ್ರ ಮನೆಯವ್ರಿಗೆ ಹೇಳಿದ್ದಿಲ್ರಿ ಸರ್. ಯಾಕಂದ್ರೆ ಎಲ್ಲಿ ಅವ್ರು ಏನು ಅನ್ಕೊಳ್ತಾರ ಏನೋ, ಎಲ್ಲಿ ಕೇವಲ ತಿಳ್ಕೊತಾರ ಏನೋ ಅಂತ ನಾನು ಹೇಳಿದ್ದಿಲ್ಲ. ಒಂದ್ಸರಿ ನಿರಂತರ ಬುಕ್ನಲ್ಲಿ ಒಂದು ಆರ್ಟಿಕಲ್ ಬಂತ್ರಿ ಸರ್. ಅದು ಆರ್ಟಿಕಲ್ ನೋಡಿ ಅಲ್ಲಿ ನಮ್ಮಲ್ಲೆಲ್ಲ ದುಡಿಯಾಕ ಬರೋರು, ಇಲ್ಲ ರೂಪಾ ಸೌಕರ್ತಿದ್ದು ಒಂದು ಆರ್ಟಿಕಲ್ ಬಂದೈತಲ್ಲ ಹಿಂಗ ಬಂದೈತಿ ಅಂದಾಗ ಅವ್ರಿಗೆ ಒಂದು ಇದ್ರಿ ಸರ್. ಇಲ್ಲಿ ನಮ್ಮ ಫ್ರೆಂಡ್ ಎಲ್ಲ ಕಳಿಸಿ ಫಸ್ಟಿಗೆ ಅಂದ್ರೆ ಅದು ನನಗೂ ಖುಷಿ ಆಯ್ತ್ರಿ ಅದು ಆರ್ಟಿಕಲ್ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮ ಮನ್ಯಾಗ ಹೇಳಿ ಇಲ್ಲ ಅಂದ್ರೆ ಇಲ್ವಾ ಹೇಳಿಲ್ಲ, ನಾ ಹಿಂಗೆ ಮಾಡೋದು ಅವ್ರಿಗೆ ಗೊತ್ತಿಲ್ಲ ಅಂತಂದೆ ರೀ. ಅವರೆಲ್ಲ ಭಯಕತ್ರಿ, ಇದು ಹೆಮ್ಮೆ ಪಡೋ ವಿಷಯ ಐತಿ, ಅದ್ರಾಗ ಯಾಕೆ ಮುಜುಗರ ಪಟ್ಕೋತಾರ ಅವರು ಅಂತೇಳಿ ಅವ್ರು ನಮ್ಮ ಫ್ರೆಂಡನ್ನೇ ನಮ್ಮ ಅಕ್ಕಾರಿಗೆಲ್ಲ ಕಳಿಸಿದ್ರಿ ಸರ್. ಅವತ್ತು ಅವರು ಎಲ್ಲರೂ ತಮ್ಮ ಸ್ಟೇಟಸ್ ಹಾಕಿಬಿಟ್ಟಿದ್ರಿ ಸರ್ ನಂದು ಆರ್ಟಿಕಲ್. ಅದು ಭಾಳ ಖುಷಿ ಆಗ್ಬಿಟ್ಟಿತ್ರಿ ಸರ್ ನನಗೆ. ಅವಾಗಿಂತ್ರ ಮತ್ತೆ ಜಾಸ್ತಿ ಜನ ಎಲ್ಲ ಪರಿಚಯ ಹಾಕೋತನ ಹೋಯ್ತ್ರಿ ಸರ್.
ಈಗ ಏನೇನ್ ಮಾಡ್ತೀರಿ ಇಲ್ಲಿ ನೀವು?
ಆಲ್ ಟೈಪ್ ಸ್ವೀಟ್ಸ್ ರೀ ಸರ್, ಎಲ್ಲ ಥರದ ಸ್ವೀಟ್ಸ್ ಮಾಡ್ತೇವ್ರಿ ಸರ್.
ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ ಏನೇನ್ ಮಾಡ್ತೀರಿ?
ಉತ್ತರ ಕರ್ನಾಟಕದ ಅಂತಂದ್ರೆ ಚಿರೋಟಿ, ಬಾದಾಮಿ ಪುರಿ, ಶೇಂಗಾ ಹೋಳ್ಗಿ, ನವಣಕ್ಕಿ ಹೋಳ್ಗಿ ಅಂತ ಹೇಳಿ ಮಾಡ್ತಾರೆ ಸರ್ ಇಲ್ಲಿ.
ಅವು ಕಣ್ಮರೆನೇ ಆಗ್ಬಿಟ್ಟವು ಇತ್ತಿತ್ಲಾಗೆ.
ಕಣ್ಮರೆ ಆಗ್ಯಾವ್ರಿ ಸರ್. ಹಳೆ ಮಂದಿ ಇದ್ದವ್ರಷ್ಟೇ ಅಂತ. ಅದು ಹೆಸರಿನ ಉಂಡೆ ರೀ ಸರ್, ಬೆಲ್ಲದ್ದು.
ಹೆಸರಿನ ಉಂಡೆ.
ಹೆಸರಿನ ಉಂಡೆ ಬೆಲ್ಲದ್ರಿ ಸರ್ ಅದು.
ಹಾ ಹಾ ಹಾ
ರಾಗಿದು ಬೆಲ್ಲದ್ ಮಾಡ್ತೇನೆ ರೀ, ನವಣೆದು ಬೆಲ್ಲದ್ ಮಾಡ್ತೇನೆ ರೀ ಸರ್.
ಓಕೆ.
ಹ್ಞೂ ರೀ ಸರ್.
ಓಹೋ ಹೋ ಹೋ ಹೋ.
ಊಟದ
ಹ್ಯಾಕ್ ಅಲ್ಲಿ ಒಂದು ಕಾಣಿಸುತ್ತೆ, ಅದಕ್ಕೆ ಅದು ಏನದು? ಇದು ಅಲ್ಲಿ ಇದರಲ್ಲಿ ಇಟ್ಟಿದ್ದೀರಲ್ಲ ಉಂಡೆ ಉಂಡೆ.
ಅದು ಗುಳ್ಳಡಿಕೆ ಉಂಡೆ ಅಂತ ಹೇಳ್ರಿ. ಅದು ಗೋಧಿ ನೆನೆ ಇಟ್ಟು ರುಬ್ಬಿ ಹಾಲು ತೆಗೆದು ಮಾಡೋದ್ರಿ ಸರ್ ಅದು.
ಹೌದಾ? ನಾನು ಇದೇ ಫಸ್ಟ್ ನೋಡ್ರಿ ಅದನ್ನ ನೋಡಿದ್ದೆ.
ಹಾ ಸರ್. ಅಂದ್ರೆ ನನಗೂ ಅಷ್ಟೊಂದು ಸರಿಯಾಗಿ ಬರಲ್ರಿ ಸರ್ ಅದು. ನಮ್ಮ ಫ್ರೆಂಡ್ ಮಾಡ್ತಾರೆ, ಇದೇ ಈಗ ಬಂದಿದ್ರಲ್ರಿ ಅವ್ರು, ನಮ್ಮ ಫ್ರೆಂಡ್ ಮಾಡ್ತಾರೆ ಸರ್ ಅದು ಕಾಳು ರೀ.
ಹಾಂ ಹಾಂ. ಹೌದಾ? ಹಾಂ.
ಹಾ, ಅದ್ರದ್ದು ಭಾಳ ಇದಿದೆ ರೀ ಸರ್. ಅದು ಕಾಳು ಸಿಗೋದು ಅಪರೂಪ ರೀ ಸರ್, ಪ್ಯೂರ್ ಕಾಳು ಸಿಗೋದು ರೀ ಸರ್.
ಓಕೆ, ಡಿಮ್ಯಾಂಡ್ ಇದೆಯಾ ಅದಕ್ಕೆ?
ಡಿಮ್ಯಾಂಡ್ ಇದೆ ಸರ್ ಅದು.
ಹಾಂ ಹಾಂ ಹಾಂ.
ಈಗ ಬೇರೆ ಟೈಮಲ್ಲೆಲ್ಲ ಕಾಳು ಸಿಗಲ್ಲ ರೀ ಮಾರ್ಕೆಟಲ್ಲಿ, ಪಂಚಮಿ ಟೈಮಿಗೆ ಅಷ್ಟೇ ಸಿಗುತ್ತೆ ರೀ ಸರ್ ಅದು.
ಹ್ಞೂ.
ಹಾಂ.
ಈಗ ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ಮ ಹತ್ರ?
ಇವಾಗಂದ್ರೆ ಒಂದು 3 ಜನ ಇದ್ದಾರೆ ಸರ್ ನಮ್ಮಲ್ಲಿ.
3 ಜನ ಕೆಲಸ ಮಾಡ್ತಾರೆ. ನಿರಂತರವಾಗಿ ಕೆಲಸ ಇರುತ್ತೆ ನಿಮಗೆ?
ನಿರಂತರ ಅಂತಂದ್ರೆ ಊಟದ್ದನ್ನು ಮಾಡ್ತೇನೆ ರೀ ಸರ್, ಕ್ಯಾಟ್ರಿಂಗ್ನು ಮಾಡ್ತೇನೆ ರೀ ನಾನು.
ಓಹೋ, ಬರೀ ಇದು ಅಷ್ಟೇ ಅಲ್ಲ,
ಇಲ್ಲ ರೀ ಸರ್, ಕ್ಯಾಟ್ರಿಂಗ್ನು ಮಾಡ್ತಾ ಇದ್ದೀವಿ,
ಏನು ಆರ್ಡರ್ ಬರ್ತದೆ ರೆಡಿ?
ಎಲ್ಲಾನು ಮಾಡ್ತೀವಿ ರೀ. ಜೊಮ್ಯಾಟೋದು ಮಾಡ್ತಾ ಇದ್ದೀವಿ ರೀ ಸರ್.
ಜೊಮ್ಯಾಟೋನಾ? ಅದು ಹೇಗೆ?
ಹಾಂ ರೀ ಸರ್. ಅದು ಟಿಫಿನ್ದು, ಮಧ್ಯಾಹ್ನ ರೈಸ್ ಐಟಮ್ಸು, ಅದು ಹೆಂಗೆ ಹೆಂಗೆ ಆರ್ಡ್ರ್ ಬರ್ತೈತೆ ಹೆಂಗೆ ಮಾಡಿ ಮಾಡಿ ಕೊಡೋದು ರೀ ಸರ್.
ಹಾಂ. ಓ, ಇಂಥದ್ದೇ ಅಂತ ಏನಿಲ್ಲ.
ಇಂಥದ್ದು ಅಂತ ಏನಿಲ್ಲ ರೀ ಸರ್.
ನಿಮ್ಮ ಅಡಿಗೆ ಮನೆ ರೆಡಿ ಇರುತ್ತೆ, ಯಾವ ಆರ್ಡರ್ ಬಂದ್ರೆ ಅದನ್ನ ಮಾಡ್ತಾ ಇರೋದೆ.
ಹಾಂ, ಮಾಡ್ತೇವೆ ರೀ ಸರ್.
ಸ್ವೀಟ್ ಬಂದ್ರೆ ಸ್ವೀಟು, ಖಾರ ಬಂದ್ರೆ ಖಾರ, ಅಡಿಗೆ ಬಂದ್ರೆ ಅಡಿಗೆ.
ಹಾಂ ಸರ್. ಹ್ಞೂ ರೀ ಸರ್.
ಓ, ಹಂಗಾಗಿ ನಿರಂತರ 3 ಜನಕ್ಕೆ ನಿಮಗೂ ಕೆಲಸ ಐತಿ, ನಿಮಗೂ ಕೆಲಸ ಐತಿ.
ಹಾಂ, ಇದೆ ಸರ್. ಅಂದರೆ ಈಗ ಹಬ್ಬದ ಟೈಮ್ದಲ್ಲೆಲ್ಲ ಜಾಸ್ತಿ ಕರ್ಕೊಳ್ತೀವಿ ರೀ ಸರ್.
ಹ್ಮ್
ಅವಾಗ 10-12 ಜನ ಇರ್ತಾರೆ ಸರ್ ಹಬ್ಬದ ಟೈಮಲ್ಲಿ.
ಹ್ಮ್ ಓಕೆ, ನಮಸ್ತೆ ಮೇಡಮ್ ಅವರೇ,
ಹ್ಞೂ ರೀ ಸರ್.
ನಮಸ್ಕಾರ ಸರ್.
ಹೆಂಗದ್ರಿ?
ಸೂಪರ್.
ಸೂಪರ್. ಹಾ, ಇದ್ರ ನೋಡ್ರಿ ಬಂತ ಈಗ ವಯಸ್ಸ. ಹಾ, ಹೇಳ್ರಿ, ನೀವು ಯಾವಾಗಿಂದ?
ನಾವು ಈಗ 5 ವರ್ಷ ಆಯ್ತು ಸರ್ ಇಲ್ಲಿ ಬರ್ತಾ ಇದ್ವಿ.
ಹಾ, 5 ವರ್ಷದಿಂದ ಹೆಂಗ್ ನಡೆಯತೈತ್ರಿ?
ಫಸ್ಟು ಸಣ್ಣ ಪ್ರಮಾಣ ಇತ್ತು ಸರ್, ಈಗ ಸ್ವಲ್ಪ ದೊಡ್ಡ ಪ್ರಮಾಣದಾಗಿದೆ.
ದೊಡ್ಡ ಪ್ರಮಾಣ ಐತಿ.
ಹ್ಞೂ.
ಹಾ, ಅನ್ಕೊಂಡಿದ್ರೇನು ಶುರು ಮಾಡೋ ಮುಂದೆ ಹಿಂಗೆ ಆಗತ್ತಿದೆ ಅಂತ?
ಇಲ್ಲ ಸರ್, ಅನ್ಕೊಂಡಿರ್ಲಿಲ್ಲ. ಅವ್ರ ಆಸೆ ಇದೆ ಇಲ್ಲ ಸರ್, ಮೇಡಮ್ ಅವ್ರ ಆಸೆ ಇದೆ ರೀ.
ಹಾ, ಈಗ ನಿಮ್ದು? ಹಾ ಹಾ
ನಾವು ಮಾಡ್ತೀವಿ ರೀ ಸರ್, ಅವ್ರು ಹೇಳ್ತಾರೆ ರೀ.
ಹಾ, ಇಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತಾ ಇದ್ರಲ್ಲ, ಅದು ಬಹಳ ಖುಷಿ ತಂದಿರೋದು ನನಗೆ.
ಮಾಡ್ತೀವಿ. ಹ್ಞೂ, ಮನೆಯವ್ರ ಥರ ಇದೇವ್ರಿ ಸರ್.
ಹಾ, ಹಾ, ಓಕೆ.
ಹ್ಞೂ, ಒಳ್ಳೆ ಬಾಂಧವ್ಯ ಇದೆ ರೀ. ಹೌದು, ಚಲೋ ನೋಡ್ತಾರೆ, ಎಲ್ಲರಿಗೆ ಕಷ್ಟ ಕೇಳ್ತಾರೆ ರೀ, ಮಾಡ್ತಾರೆ ರೀ.
ಹಾ ಹಾ, ಓಕೆ.
ಹ್ಞೂ,
ಹಾ, ಡೈಲಿ ಆರ್ಡರ್ ಇದ್ದೇ ಇರುತ್ತೆ ಇಷ್ಟು ನಿಮ್ದು.
ಇರುತ್ತೆ ಸರ್, ಇರುತ್ತೆ.
ಹಾಂ, ನಿಮ್ದು ಭಾಳ ಖುಷಿ ಆಗಿದ್ದು ಏನಂದ್ರೆ, ನೋಡ್ರಿ ಎಣ್ಣೆ ಎಷ್ಟು ಪ್ಯೂರ್ ಆಗಿದೆ.
ಹೌದು ಸರ್,
ಹಾ, ಡೈಲಿ ಚೇಂಜ್ ಮಾಡ್ಬಿಡ್ತೀರಾ?
ಹೌದು ರೀ.
ಹಾ ಹಾ, ಓ
ಸರ. ನಾವು ಇವ್ರ ಮನೆಯಲ್ಲೇ ಮ್ಯಾಲೆ ಇದೇವೆ ರೀ. ನಾವು 11 ವರ್ಷ ಆತೇನ್ರಿ ನಾವು ಅಲ್ಲಿ ಇಲ್ಲಿ ಅವ್ರ ಮನ್ಯಾಗ ಇರಕತ್ತಿ.
ಹ್ಞೂ
ಚೆನ್ನಾಗಿ ಮಾಡ್ತಾರೆ ಎಲ್ಲ ಥರನ ಕೆಲಸ ಆತು, ಅಡ್ಗಿದಾತ್ರಿ,
ಹ್ಞೂ ಹ್ಞೂ ಮತ್ತೆ ಎಲ್ಲಾರ ಮನೆಗೂ ಹಿಂಗೆ ಛಲ ಯಾಕೆ ಬರೋದಿಲ್ಲ ಹೆಣ್ಮಕ್ಳಿಗೆ ಅಂತೀನಿ ನಾನು.
ಚಲೋ ಮಾಡ್ತಾರೆ ಎಲ್ಲ. ಅದು
ಏನು ಹೇಳ್ತೀರಿ ಅದಕ್ಕೆ?
ಅವ್ರಿಗೆ ಅವ್ರವ್ರ ಇಷ್ಟ ರೀ ಸರ್. ಅದೇ ಅವ್ರಿಗೆ ಇದ್ರ ಮೇಲೆ ಭಾಳ ಇಂಟ್ರೆಸ್ಟ್ ಐತ್ರಿ ಅಡ್ಗಿದ್ರೊಳಗೆ.
ಹಾಂ ಹಾಂ,
ನಾವು ಮನ್ಯಾಗ ಹೊಲ್ಗಿದ್ ಮಾಡ್ತೀವಿ ರೀ, ನಮ್ಗೆ ಅದು ಇಂಟ್ರೆಸ್ಟ್ ಐತ್ರಿ.
ಹೊಲಿಗೆ ಮಾಡ್ತೀರಿ ನೀವು?
ಹಾಂ ರೀ, ಹೊಲ್ಗಿದ್ ಮಾಡ್ತೇವೆ ರೀ ನಾವು.
ಹ್ಞೂ. ಹಾಂ ಹಾಂ, ನೀವು ಖಾಲಿ ಕುಂತಿಲ್ಲ?
ಖಾಲಿ ಕುಂದ್ರಲ್ರಿ ಸರ್, ಖಾಲಿ ಕುಂತ್ರ ನಡೆಯಂಗಿಲ್ಲ ಅಲ್ರಿ.
<laughs> ನಡೆಯಂಗಿಲ್ಲ.
ಹೌದ್ರಿ, ಖಾಲಿ ಕುಂತ್ರ ಇಬ್ರು ಹೆಣ್ಮಕ್ಳು ಅದಾರ್ರಿ, ಸ್ಕೂಲು ಕಾಲೇಜು ಹೋಗ್ತಾರ್ರಿ. ಖಾಲಿ ಕುಂತ್ರ ಹೆಂಗ್ ನಡಿತೈತ್ರಿ?
ಹಾಂ
ಎಲ್ಲ ಹಿಂದಿಲಿಂದ ಇದ್ರ ಖಾಲಿ ಕುಂತ್ರ ನಡೀತು.
ಹಾಂ
ಈಗ ನಾವು ದುಡ್ದ ಊಟ ಮಾಡ್ಬೇಕಂದ್ರ ಇನ್ನೂ ಅಷ್ಟು ದುಡಿಬೇಕಂತ ಚಟ ಹಂಬಲ ಇರ್ತೈತಲ್ರಿ ಸರ್. ನಾವು ದುಡಿಬೇಕು, ನಮ್ಮ ಮಕ್ಳು ಓದಿಸ್ಬೇಕು ಅನ್ನೋದೊಂದು.
ಹಾಂ, ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ರು ಹೆಣ್ಮಕ್ಳು ಅದಾರ ಸರ್ ನಮಗೆ.
ಹಾಂ, ಹೌದು. ಏನು ಓದ್ತಾರಮ್ಮ?
ಒಬ್ಬ ಆಕಿ BCA ಮಾಡ್ತಾಳ್ರಿ, ಒಬ್ಬಾಕಿ ಡಿಪ್ಲೊಮಾ ಮಾಡ್ಯಾಳ್ರಿ ಹೆಣ್ಮಕ್ಳು ಸಣ್ಣಕಿ.
ಹಾಂ, ಹೌದಾ?
ಹಾಂ ರೀ.
ದೊಡ್ಡ ಸಾಧನೆ ನಿಮ್ಮದು.
ಹ್ಞೂ ರೀ,
ಕಷ್ಟಪಟ್ಟು ಏನೋ ಮಾಡಿದ್ರಲ್ಲ, ಅದೇ ಜೀವನ ಅಲ್ವಾ?
ಹೌದು ರೀ,
ಕಷ್ಟವೋ ಸುಖವೋ ಹೆಂಗ ಮಾಡೋದಪ್ಪ, ಅದನ್ನೇ ಅನ್ಕೊಂಡು ಕುಂತ್ರ ಆಗಲ್ಲ.
ಮಾಡ್ಬೇಕ್ರಿ. ನಾವು ದುಡಿಬಾರ್ದು, ಹಂಗಾಗ್ಬೇಕು ಹಿಂಗಾಗ್ಬೇಕು ಎಲ್ಲಿದ್ದಾರ ಬರ್ಬೇಕಂದ್ರೆ ಆಗಂಗಿಲ್ಲ ಸರ್. ಯಾವ್ದಾದ್ರು ನಮ್ಗೆ ಏನು ಕೆಲಸ ಬರ್ತಾ ಅದು ದುಡ್ಡು ಮಾಡಬೇಕಲ್ರಿ. ಏನು ಹೊಸದು ಮಾಡ್ತಾರೆ ಫಸ್ಟ್ ಎಲ್ಲಾರ್ಗಿ ಕೊಡ್ತಾರೆ ರೀ ಅವ್ರು.
ಹೌದಾ? ಹಾಂ, ಹೆಂಗೈತೆ ನೋಡ್ರಿ, ಎಲ್ಲ ತುಪ್ಪದಾಗ ಮಾಡ್ತೀರಂತೆ.
ಹಾಂ, ಸ್ವಲ್ಪ ಮಾಡಿದ ಗುಟ್ಲಾನ ಬರ್ರಿ ಇಲ್ಲಿ ನೋಡೋಣ ಅಂತಂದು ಹೇಳಿ ಮಾಡ್ತಾರೆ ಸರ್. ತುಪ್ಪ ಮಾಡ್ತಾರೆ, ಬೇಸನ್ ಉಂಡೆ, ಹೆಸ್ರು ಕಾಳಿನ ಉಂಡೆ ಅವೆಲ್ಲ ತುಪ್ಪದಾಗ ಮಾಡೋದ್ರಿ ಅವ್ರು. ಮತ್ತೆ ಮನೆಯಿಂದ ತರಿಸ್ತಿದ್ರಿ, ಈಗ ಇಲ್ಲೇ ಮಾರ್ಕೆಟ್ ಮಾಡ್ತಾರೆ ತುಪ್ಪ ಎಲ್ಲ.
ಹ್ಞೂ,
ಚೆನ್ನಾಗಿ ಮಾಡ್ತಾರೆ ಅವ್ರು.
ಈಗ ಇವೆಲ್ಲ ರೇಟ್ ಎಷ್ಟೆಷ್ಟು ರೀ?
ರೇಟ್ ಚಕ್ಲಿ ನಮ್ದು 360 ಇದೆ ಸರ್.
KG?
ಹಾಂ, KG sir. ಅದು ಹೆಸರುಂಡೆ 500 ರೂಪಾಯಿ KG ರೀ ಸರ್. ಇದು 340 ರೀ ಚಿರೋಟಿ.
ಹಾಂ.
ಬಾದಾಮ್ ಪುರಿ 340 ರೀ ಸರ್.
ಹಾಂ.
ಶೇಂಗಾ ಹೋಳಿಗೆ ಪೀಸ್ ಲೆಕ್ಕ ಕೊಡ್ತೀವಿ ರೀ ಸರ್. ಅದು 12 ರೂಪಾಯಿ ಪೀಸ್ ರೀ ಸರ್.
ಹೆಂಗದ? ಓಕೆ. ಹಾಂ.
ಇದು ನವಣಕ್ಕಿ ಹೋಳಿಗೆ 15 ರೂಪಾಯಿ ಪೀಸ್ ರೀ ಸರ್.
ಹಾಂ.
ಶೇಂಗಾ ಉಂಡೆ ಬೇರೆವೆಲ್ಲ ಉಂಡೆ 300 ರೂಪಾಯಿ KG ರೀ ಸರ್.
ಓಕೆ.
ಇದು ಲಡ್ಕಿ ಪಾಕ ಅಂತ ಹೇಳಿ 340 ರೂಪಾಯಿ KG sir.
ಹ್ಞೂ.
ಹಾಂ ಸರ್. ಚೂಡ ಇವು ಎಲ್ಲ 300 ರೂಪಾಯಿ KG ರೀ.
300 ರೂಪಾಯಿ. ಖಾರ ಗೀರ ನಿಮ್ಮ?
ಹಾಂ, ಇದು ರಾಗಿ ಸೇವ 340 ರೂಪಾಯಿ KG ರೀ ಸರ್.
340 ರೂಪಾಯಿ ಕೆಜಿ.
40 ರೂಪಾಯಿ KG sir.
ಈಗ ನೋಡ್ತಾ ಇರೋರು ನಿಮ್ಮ ಆರ್ಡರ್ ಬೇಕು, ಇದರಲ್ಲಿ ಯಾವ್ದಾರು ಆರ್ಡರ್ ಕೊಡಬೇಕು ಅಂತಂದರೆ ಹ್ಯಾಕ್ ಕೊಡ್ಬೋದು ಅವ್ರು ನಿಮಗೆ?
ಹಾಂ ಸರ್,
ಏನು
ಆರ್ಡ್ರ್ ಮಾಡ್ಬೋದು ರೀ ಸರ್. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಒಂದು 2 ದಿನ ಮುಂಚೆ ತಿಳಿಸ್ಬೇಕು ರೀ ಸರ್ ನಮ್ಗೆ.
ಏನು ಬೇಕಂದ್ರು
ಏನು ಬೇಕಂದ್ರೂ ಮಾಡಿಕೊಡ್ತೀವಿ, ಆದರೆ ಕೊರಿಯರ್ ಚಾರ್ಜ್ ಎಲ್ಲ ಅವ್ರಿಗೆ ಇರುತ್ತೆ ರೀ ಸರ್.
ಹಾಂ. ಓಕೆ, ಇದನ್ನು ಕಳಿಸಿ, ಬಟ್ ನೀಟಾಗಿ ಪ್ಯಾಕ್ ಮಾಡಿ ಅವ್ರಿಗೆ ಕಳಿಸ್ತೀರಿ?
ಹಾಂ ಹಾಂ, ಮಾಡಿ ಕಳಿಸ್ತೀವಿ ರೀ ಸರ್.
ಹಾಂ, ಎಷ್ಟು ದಿವಸ ಇಟ್ಕೋಬೋದು ಇವನ್ನೆಲ್ಲ?
ಇಟ್ಕೋಬೋದು ರೀ. ಅವು ಇಂತಿಷ್ಟು ಅಂತ ಹೇಳಿದೆವು, ಇವೆಲ್ಲ ಏನಾಗಲ್ಲ ರೀ ಸರ್. 20 ದಿನ ಇದ್ರ ತನಕ ಏನಾಗೋದಿಲ್ಲ.
ಹ್ಞೂ.
ರವೆ ಉಂಡೆ ಒಂದೇ ಒಂದು ವಾರದೊಳಗೆ ಅಷ್ಟೇ ಬಳಸ್ಬೇಕು ರೀ ಸರ್.
ಓಕೆ.
ರವಾದ ಉಂಡೆ, ಮೋತಿಚೂರು ಉಂಡೆ ರೀ ಸರ್.
ಹಾಂ ಹಾಂ. ಈಗ ಊಟಕ್ಕೆ ಆರ್ಡರ್ ಕೊಡ್ಬೋದು ಅಂದರೆ ಅದನ್ನ ಹೇಗೆ? ವೆಜ್ಜು?
ಊಟದಂದ್ರೆ ಇಲ್ಲಿ ಹಾಂ ವೆಜ್ ರೀ ಸರ್. ಅದು ಇಲ್ಲಿ ಲೋಕಲ್ ಅಷ್ಟೇ ನಡಿತೈತೆ ರೀ ಸರ್, ಬೇರೆ ಕಡೆ ಅಂದ್ರೆ ಹೆಂಗೆ ರೀ ಸರ್?
ಹ್ಞೂ ಹ್ಞೂ. ಇಲ್ಲಿ ಕೊಡೋರಾದ್ರೆ ಅವ್ರು ಹೇಗೆ ಕೊಡಬೇಕು, ಹೆಂಗೆ ಚಾರ್ಜ್ ಮಾಡ್ತೀರಿ ಅದಕ್ಕೆ?
130 ಇದೆ ರೀ ಸರ್. ಒಂದು ಸ್ವೀಟು, 2 ಥರ ಬಾಜಿ, ಮೊಸರು ಚಟ್ನಿ, ಚಪಾತಿ, ರೊಟ್ಟಿ, ರೈಸ್, ಸಾಂಬಾರು, ಪಾಪಡು, ಉಪ್ಪಿನಕಾಯಿ ಸರ್.
ಹ್ಞೂ. ಇದು ಬಿಳಿಜೋಳದ ರೊಟ್ಟಿನೂ ಸಿಗುತ್ತೆ ನಿಮ್ಮ ಹತ್ರ?
ಒಂದು ರೊಟ್ಟಿ ಒಂದು ಚಪಾತಿ ಇಡ್ತೀವಿ ರೀ ಸರ್.
ಮುಂದೆ ಇನ್ನೂ ಏನು ಕನಸುಗಳಿದೆ ನಿಮ್ಮದು?
ಏನಿಲ್ಲ ಸರ್, ಸ್ವಂತ ಒಂದು ಜಾಗ ಮಾಡ್ಕೋಬೇಕು ಅನ್ನೋದು ಆಸೆ ಇದೆ ಸರ್.
ಹ್ಞೂ
ಹೆಚ್ಚಿನ ಜನ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಕೊಡ್ಬೇಕಂತ ಆಸೆ ಇದೆ ಸರ್ ನನ್ನಲ್ಲಿ.
ಹ್ಞೂ
ಸಾಕಷ್ಟು ಜನ ಹೆಣ್ಮಕ್ಳು ಕೆಲಸ ಕೇಳ್ಕೊಂಡ್ ಬರ್ತಾರೆ, ನಮ್ಗೆ ಹೊರಗಡೆ ಹೋಗಕ್ಕಾಗೋದಿಲ್ರಿ, ಇಲ್ಲೇ ಮನೆ ಹತ್ರ ಆಗ್ತೈತಿ, ನಮಗೂ ಕೆಲಸ ಕೊಡಿ ಅಂತ ಕೇಳ್ಕೊತ ಬರ್ತಾರೆ.
ಹ್ಞೂ
ಅವ್ರಿಗೆಲ್ಲ ಇಲ್ಲ ಕೆಲಸ ಇಲ್ಲ ಅಂದಾಗ ಬೇಜಾರಾಗ್ಬಿಡುತ್ತೆ ರೀ ಸರ್ ನನಗೆ.
ಹ್ಞೂ ಹ್ಞೂ. ಓಕೆ.
ಹ್ಞೂ
ಈಗ ಹಂಗಾದ್ರೆ ಒಂದು ಹೇಳಮ್ಮ, ಈಗ ಸುಮಾರು ಜನಕ್ಕೆ ಇದು ಇದೆ, ನಮಗೆ ಏನು ಮಾಡೋಕೆ ಗೊತ್ತಾಗ್ತಾ ಇಲ್ಲ, ಮಾರ್ಕೆಟ್ ಇಲ್ಲ, ಅನುಭವ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ನಿಮ್ಮದು ಶುರುವಾಗಿದ್ದು ಏನೂ ಗೊತ್ತಿಲ್ದಂಗೆ.
ಏನೋ ಗೊತ್ತಿಲ್ಲದೆ ಸ್ಟಾರ್ಟ್ ಆದದ್ರಿ ಸರ್. ಮೊದಲಿಗೆ 2 ವರ್ಷ ಭಾಳ ಕಷ್ಟಪಟ್ಟಿದ್ದೀವಿ ರೀ ಸರ್ ಮಾರ್ಕೆಟಿಂಗ್ಗೆ.
ಹ್ಞೂ ಹ್ಞೂ
ಅಂದ್ರೆ ಮಾಡಿದ ಐಟಮ್ಸ್ ಹೇಗೆ ಇದನ್ನು ಮಾಡಬೇಕು ಅಂತೇಳಿ ಎಲ್ಲಿ ಎಕ್ಸಿಬಿಷನ್ ಇರ್ತಾವ ಅಲ್ಲೆಲ್ಲ ಸ್ಟಾಲ್ ಹಾಕಿದ್ದೀವಿ ರೀ ಸರ್. ನನಗೆ ಧಾರವಾಡ ಅಗ್ರಿಕಲ್ಚರಲ್ಲೇ ನನಗೆ ಫ್ರೀ ಸ್ಟಾಲ್ ಕೊಡ್ತಿದ್ರಿ ಸರ್.
ಹ್ಞೂ ಹ್ಞೂ.
7 ವರ್ಷ ತನಕ ಅಲ್ಲಿ ಫ್ರೀ ಸ್ಟಾಲ್ ಹಾಕಿದ್ದೀನಿ ರೀ ಸರ್.
ಹೌದಾ?
ಹಾಂ ಸರ್, ಅಗ್ರಿಕಲ್ಚರ್.
ಹಾಂ. ಸೊ ಅಲ್ಲಿ ಒಳ್ಳೆ ದುಡಿಮೆ ನಿಮಗೆ.
ಹಾಂ, ಅಲ್ಲಿ ಚಲೋ ಆಯ್ತು ರೀ ಸರ್.
ಓಕೆ, ಇವನ್ನೆಲ್ಲ ಸ್ಟಾಕ್ ಮಾಡಿ ತೊಗೊಂಡೋಗ್ತಿದ್ರಿ?
ಹಾಂ, ಅಂದ್ರೆ ಅಲ್ಲಿ ಸಿರಿಧಾನ್ಯದಷ್ಟೇ ಇದನ್ನು ಮಾಡ್ತಾ ಇದ್ದೇವೆ ರೀ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಓಕೆ.
ಈಗ ನಮ್ಮ ದೀಪಾವಳಿ ಪಂಚಮಿ ಟೈಮಲ್ಲೆಲ್ಲ ಜಾಸ್ತಿ ಸ್ವೀಟ್ಸ್ ಸೇಲ್ ಆಗುತ್ತೆ ರೀ ಸರ್.
ಹಾಂ. ಹ್ಞೂ.
ಇವಳು ಟೈಮ್ದೆಲ್ಲ ಮದ್ವೆ ಫಂಕ್ಷನ್, ಕುಬ್ಸೋದು, ಬರ್ತಡೇ ಫಂಕ್ಷನಕ್ಕೆ ಇವಕ್ಕೆಲ್ಲ ಮಾಡಿಕೊಡ್ತೇವೆ ರೀ ಸರ್.
ಓಕೆ.
ಹಾಂ ರೀ ಸರ್.
ಹಂಗಾರೆ ಈಗ ತಿಂಗಳಿಗೆ ಎಷ್ಟು ದುಡಿತಾ ಇದ್ದೀರಮ್ಮ ನೀವು?
ತಿಂಗಳ ಅಂತಂದರೆ ಇಷ್ಟ ಅಂತ ಹೇಳಿಲ್ಲ, ಒಮ್ಮೊಮ್ಮೆ ಹೆಚ್ಚು ಬರುತ್ತೆ, ಒಮ್ಮೆ ಕಡಿಮೆ ಆಗುತ್ತೆ ರೀ ಸರ್. ಮಿನಿಮಮ್ ಒಂದು ಅಂದಾಜು ಅಂದ್ರೆ ಒಂದು 30,000 ರಿಂದ 40,000 ಅಂಕ್ರ ಮ್ಯಾಮ್ ಇದಾಗತ್ತೆ ರೀ.
ತಿಂಗಳಿಗೆ ಟರ್ನ್ ಓವರ್ ಎಷ್ಟಿದೆ ಅದು ಲೆಕ್ಕ ಮಾಡಿದ್ದೀರಿ?
ಟರ್ನ್ ಓವರ್ ಅಂತಂದ್ರೆ ಒಂದು 2 ಲಕ್ಷ ತನಕ ಇದಾಗತ್ತೆ ರೀ ಸರ್.
2 ಲಕ್ಷದವರೆಗೆ
ಲೇಬರ್ದು, ರಾ ಮೆಟೀರಿಯಲ್ ಎಲ್ಲಾನು ಖರ್ಚು ತೆಗೆದೀವಿ ಅಂತಂದ್ರೆ ಒಂದು 40-50 ಸಾವಿರ ತನಕ ಇದಾಗುತ್ತೆ ಸರ್. ಊಟದ್ದದು ಆರ್ಡರ್ ಬಂದಾಗ ಜಾಸ್ತಿ ಇದಾಗುತ್ತೆ.
ಓಕೆ.
ಹಬ್ಬದ ಟೈಮಲ್ಲೆಲ್ಲ ಜಾಸ್ತಿ ಆಗುತ್ತೆ ರೀ ಸರ್.
ಹಾಂ ಹಾಂ ಒಟ್ಟಿನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಞೂ ರೀ ಸರ್. ಮಾಡ್ಕೊಂಡು ಹೋಗ್ತಾ ಇದ್ದೀವಿ ರೀ ಸರ್.
ಒಂದು ಭರವಸೆ ಬಂದಿದೆಯಾ ಈಗ ನಿಮಗೆ?
ಬಂದಿದೆ ಸರ್. ಇವತ್ತು ಬೇಕಾದಂತ ಆರ್ಡರ್ಸ್ ಬಂದ್ರೂ ನಿಭಾಯಿಸುವ ಅನ್ನೋದೊಂದು ಧೈರ್ಯ ಬಂದೈತ್ರಿ ಸರ್ ನಮ್ಮಲ್ಲಿ.
ಓಕೆ. ಹಾಂ ಹಾಂ.
ಒಂದು ಧೈರ್ಯ ಗೆಡಬಾರದ್ರಿ ಸರ್. ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡಾಕತ್ತೀವಿ ಅಂದ್ರೆ ಮೇನ್ ಧೈರ್ಯ ಗೆಡಬಾರದ್ರಿ. ಅದ್ರ ಲಾಭ ಆಗಲಿ ಲುಕ್ಸಾನ್ ಆಗಲಿ ಏನೋ ಬಂದ್ರು ನಾವು ಎದುರಿಸ್ತೀವಿ ಅನ್ನೋದೊಂದು ಧೈರ್ಯ ಇದ್ರೆ ಮಾತ್ರ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಕ್ಕೆ ಸಾಧ್ಯ ರೀ. ಇಲ್ಲ ನಾವು ಮಾಡ್ತೀವಿ ಅಂತ ಕೈ ಹಾಕೋದು, ಅದೇನೋ ಲುಕ್ಸಾನ್ ಆಗಂತಲೇ ಬಿಟ್ಟು ಹಿಂದೆ ಸರಿತೀವಿ ಅಂದ್ರೆ ಅದು ಯಶಸ್ವಿ ಆಗಕ್ಕೆ ಸಾಧ್ಯನೇ ಇಲ್ಲ ರೀ ಸರ್. ಇವಾಗ ಎಲ್ಲ ಕಡೆ ಅಷ್ಟ ಖುಷಿ ಪಡ್ತಾರೆ ನಮ್ಮ ಬಗ್ಗೆ. ಫಸ್ಟಿಗೆ ನಾನು ಇದನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಪೂಜ್ಯರ್ನ ವೀರೇಂದ್ರ ಹೆಗ್ಡೇಜಿ ಅವ್ರನ್ನ ಭೇಟಿ ಆದೆ ರೀ ಸರ್. ನಾವು ಮಾಡ್ತಕ್ಕಂಥ ಅಷ್ಟು ಪ್ರಾಡಕ್ಟ್ ಒಂದಿಷ್ಟು ಮಾಡ್ಕೊಂತ ಹೋಗಿ ಅವ್ರನ್ನ ಭೇಟಿ ಆದೆ ರೀ ನಾವು ಪೂಜ್ಯರ್ನ. ಪೂಜ್ಯರೇ ಈ ರೀತಿ ಮಾಡ್ತಾ ಇದ್ದೀನಿ ನಾನು ಅಂತ. ಇಲ್ಲಮ್ಮ ಚೆನ್ನಾಗಿ ಆಗ್ತೈತಿ ಮಾಡ ನೀನು ಅಂತ ಹೇಳಿ ಒಂದು ಅವ್ರ ಆಶೀರ್ವಾದ ರೀ ನನಗೆ. ಅವರು ಒಂದು ಕುಂತು ನನಗೆ ಒಂದು 20 ನಿಮಿಷ ನನ್ನ ಜೊತೆ ಚರ್ಚೆ ಮಾಡಿದ್ರಿ ಅವರು. ಇಲ್ಲಮ್ಮ ಈ ಉಂಡೆಗೆ ಏನು ಹಾಕ್ತೀಯ, ಈ ಉಂಡೆಗೆ ಏನು ಹಾಕ್ತೀಯ, ಯಾವ್ದಕ್ಕಾದ್ರೂ ವನಸ್ಪತಿ ಬಳಸ್ತೀಯಾ, ಹಿಂಗೆಲ್ಲ ಚರ್ಚೆ ಮಾಡಿದ್ರಿ. ಅವತ್ತವರು ಇಲ್ಲಮ್ಮ ಇಲ್ಲ ರೀ ಪೂಜ್ಯರೇ, ನಾ ಯಾವುದಕ್ಕೂ ವನಸ್ಪತಿ ಬಳಸಲ್ಲ ಅಂತ ಹೇಳಿ ಅವ್ರಿಗೊಂದು ಮಾತು ಕೊಟ್ಟೆ ರೀ ಸರ್ ನಾನು. ಅಂದ್ರೆ ವನಸ್ಪತಿ ಅಂದ್ರೆ ಡಾಲ್ರ ರೀ. ಅದು ಮುಂಚೆ ಎಲ್ಲ ನಾವು ಶಂಕರಪಾಳಿಗೆದು ಡಾಲ್ರ ಬಳಸ್ತಿದ್ದೀವಿ ರೀ. ಅವತ್ತೇನು ಪೂಜ್ಯರಿಗೆ ಅದೊಂದು ಮಾತು ನುಡಿ ಕೊಟ್ಟು ಬಿಟ್ಟಿನಲ್ಲ, ಅವತ್ತಿಂತ್ರ ಯಾವುದಕ್ಕೂ ನಾ ಡಾಲ್ರ ಬಳಸೋದಿಲ್ರಿ. ಪಾಮ್ ಆಯಿಲ್ ಬಳಸಲ್ಲ, ಡಾಲ್ರ ಬಳಸೋದಿಲ್ರಿ ಸರ್. ಎಲ್ಲದಕ್ಕೂ ತುಪ್ಪನ ಬಳಸ್ತೀನಿ ರೀ ಸರ್.
ಹೌದಾ?
ಹಾಂ ರೀ ಸರ್.
ಓಕೆ. ತುಪ್ಪದಲ್ಲಿ ಮಾಡಿರೋದು?
ತುಪ್ಪದಲ್ಲೇ ರೀ ಸರ್ ನಾನು.
ಓಕೆ.
ಇವರೆಲ್ಲ ನಮ್ಮ ಲೇಬರ್ ಬೈತಾರ, ರೇಟ್ ಕೊಡೋದಾದ್ರೆ ಕಡಿಮೆ, ಒಳ್ಳೆ ಕ್ವಾಲಿಟಿ ಇದನ್ನ ಮಾಡ್ತೀರಿ, ಮಾಡ್ರಿ ನೀವು ಹೊರಗಡೆ ಜನಕ್ಕೆ. ಅದು ಒಂದು ಮಾತು ಕೊಟ್ಟಿನಿ ಸರ್, ಮಾತಿಗೆಲ್ಲೂ ನಾನು ಇದಾಗೋದಿಲ್ರಿ ಸರ್. ಕೊಟ್ಟ ಮಾತಿನಂತ್ರ ನಡ್ಕೋದು ಒಂದು ನನ್ನ ಸ್ವಭಾವ ರೀ ಸರ್ ಎಲ್ಲಾದರೂ.
ಓಕೆ. ಹೇಳ್ರಿ, ಅವಾಗಿನ ಕಾಲ ಹೆಂಗಿತ್ತು, ಈಗ ಹೆಂಗೈತಿ ಅಂದೆ?
ಈಗಿಂದ ಚಲೋ ರೀ.
ಅವಾಗ?
ಅವಾಗೇನು ಇದು
ಹೆಂಗಿತ್ತು ಅವಾಗ? ಹೆಂಗ?
ಅವಾಗ ನಾವು ಸಣ್ಣವ್ರು ಇದ್ದಾಗ, ಅವಾಗ ದೊಡ್ಡವರು ಇದ್ದಾಗ ಅವರು ವಯಸ್ಸಿನಾಗ ಅವರು ಅವ್ರ ಕಾಲಕ್ಕೆ ಅವರು ರೀ ಅವಾಗ ಭಾಳ ಇದ್ದು ರೀ. ಈಗ ಒಂದಿಟ್ಟು ಚಲೋ ರೀ.
ಈಗ ಚಲೋ ಅಂತೀರಿ? ಅಲ್ಲ, ಹೆಂಗ್ ಸಾಕಿದ್ರಿ 5 ಜನ ಮಕ್ಕಳು, ದೊಡ್ಡ ಸಂಸಾರ ಹೆಂಗ್ ಮಾಡಿದ್ರಮ್ಮ?
ಏನು ಸಣ್ಣ 25 ವರ್ಷ ಆತ್ರಿ ಯಜಮಾನ್ರು ತೀರ್ಕೊಂಡು.
ನಿಮ್ದೇ ಇದು ಎಲ್ಲ
ಯಾವ ಮಕ್ಕಳದ್ದು ಏನು ಇದು ಮಾಡಿಲ್ರಿ ಅವರು, ಮದ್ವೆ ಮಾಡಿಲ್ಲ ಏನಿಲ್ಲ. ಹಂಗ ಸಣ್ಣವ್ರಿದ್ದಾಗ ಕ್ಯಾನ್ಸಲ್ ಆಗಿತ್ರಿ.
ಅಯ್ಯಯ್ಯೋ, ಮತ್ ನೀನ್ ಹೆಂಗ್ ಮಾಡಿದಮ್ಮ?
ಅಲ್ಲೇ ಇಲ್ಲಿ ಬಾಂಡೆ ಅದು ಕೂಲಿ ಕೆಲಸ ಏನಾರು ಮಾಡ್ಕೊಂಡು ಮಕ್ಕಳು ದೊಡ್ಡವ್ರು ಮಾಡಿ ಮದುವೆ ಮಾಡಿ ಕೊಟ್ಟು, ಅಲ್ಲೇ ಇಲ್ಲಿ ಒಂದಿಷ್ಟು ಸಾಲ ಮಾಡಿಕೊಂಡು ಮಾಡಿಕೊಟ್ಟು.
ಅಬ್ಬಾ ಇಲ್ಲಿ ಎಲ್ಲರ್ಕಿಂತ ಇರೋಕ್ಕಿಂತ ದೊಡ್ಡ ಸಾಧನೆ ಬಿಡಮ್ಮ ನಿಂದು.
ಏನು ಮಾಡುದು, ದೇವ್ರ ಮ್ಯಾಗ ನಾವು ಭೂಮಿ ತಾಯಿ ಅದ.
ಹಾ.
ಈಗ ಒಂದು ವರ್ಷ ಆತ್ರಿ ಅಂಟಿ ಕಡೆ ಬಂದು ಅವ್ರ ಪುಣ್ಯಲಿಂದ ಬದುಕಾಕತ್ತೇನ್ರಿ.
ಯವ್ವ, ನೀವು ದೊಡ್ಡವ್ರ ಆಶೀರ್ವಾದ ಮಾಡ್ಬೇಕು ಅವ್ರಿಗೆ.
ಅವರ ದೊಡ್ಡ ನಮ್ಮ ಅವ್ರದ್ದು ಆಶೀರ್ವಾದ ರೀ.
ಈಗ ಇಲ್ಲಿ ಬಂದಾಗಿಂದ ಆರಾಮದಿರಿ?
ಹ್ಞೂ, ಆರಾಮದೇನಿ. ಏನಿಲ್ಲ. ಎರಡು ಹೊತ್ತು ಟೈಮ್ಗೆ ಕೂಡ ಹಾಕ್ತಾರ.
ಇನ್ನು ಎಷ್ಟು ವರ್ಷ ದುಡಿತೀರಿ ಹಿಂಗ?
ಇರು ಮಟ್ಟ ರೀ, ವಯಸ್ಸು ಮುಗ್ಕು ಮಟ್ಟ.
ದುಡಿದ ಏನ್ ಅನ್ಸುತ್ತೆ ರೂಪಾ ಮೇಡಮ್ ಅವ್ರ ಬಗ್ಗೆ?
ಹೆಮ್ಮೆ ಅನಿಸ್ತತ್ರಿ, ಯಾಕೆ ಇದೆಲ್ಲ ಮಾಡೋದ್ ನೋಡಿ ನಾವು ಮುಂದುವರಿಬೇಕು ಅಂತ ಹೇಳಿ.
ಓಕೆ, ನಿಮಗೂ ಆತ್ಮಸ್ಥೈರ್ಯ ಬರ್ತಾ ಇದೆ.
ಆತ್ಮಸ್ಥೈರ್ಯ ಬರ್ತದೆ.
ಮನೆಯಲ್ಲಿ ನಿಮಗೂ ಹೆಲ್ಪ್ ಆಗಿದೆ?
ಹ್ಞೂ ರೀ, ಹೆಲ್ಪ್ ಆಗಿದೆ.
ಹೌದಾ? ಓಕೆ. ಈಗ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ?
ನಮ್ಮ ಆರ್ಮಿಯಲ್ಲಿ ಇರ್ತಾರೆ.
ಆರ್ಮಿಯಲ್ಲಿ ಇರ್ತಾರೆ. ಓ, ನೀವು ಇಲ್ಲಿ ಇರ್ತೀರಿ?
ಹ್ಞೂ ರೀ.
ಓ, ದೊಡ್ಡ ಸೇವೆ ಆರ್ಮಿ ಅವ್ರಿಗೆ ನಿಮ್ಮ ಯಜಮಾನ್ರದ್ದು. ಓಕೆ.
ನಾವು ಗೃಹಿಣಿ, ಎರಡು ಮಕ್ಳಿದಾವ. ನಾವು ಮೂರ್ ಮಂದಿ.
ಮನೆ ಇದನ್ನ ಹೇಗೆ ಸುಧಾರಿಸ್ತೀರಿ?
ನಾನೇ ಸುಧಾರಿಸ್ತೇನೆ.
ಬೆಳಿಗ್ಗೆ ಎಲ್ಲ ಮಾಡಿಟ್ಟು ಬಂದ್ಬಿಡ್ತೀರಿ?
ಬೆಳಗ್ಗೆ. ಹಾ, ಹ್ಞೂ ರೀ.
ಓಕೆ. ಅದ್ಭುತ ಕಹಾನಿ ನಿಮ್ದು. ಹಾ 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 ನಡಿಲಿ ಅಮ್ಮ ಜೋರಾಗಿ. ಯಾಕೆ ನಿಮ್ಮಂಥವ್ರಿಗೆ ಆಗ್ಬೇಕು ಅಂತ ಹೇಳಿದ್ರೆ ಒಂದ್ ನಾಲ್ಕು ಜನ ಕೆಲಸ ಕೊಡ್ತೀರಿ, ಆಮೇಲೆ ಒಬ್ಬರೇ ದುಡಿದ್ರೆ ನಡೆಯಲ್ಲ ಇವತ್ತಿನ ದುಬಾರಿ ಕಾಲದಲ್ಲಿ.
ಹೌದ್ರಿ ಸರ್. ಮನೆಯವ್ರ ಸಪೋರ್ಟು ಇದೆ ರೀ ಸರ್. ಅವರು ಒಂದು ನಾವು ಇಂಥದ್ದು ಮಾಡ್ತೀನಿ ಅಂದಾಗ ಸಪೋರ್ಟ್ ಮಾಡಿದ್ದಲ್ಲೇ ನಾವು ಹೊರಗಡೆ ಬಂದು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ರೀ ಸರ್. ಇಲ್ಲ ನೀ ಅಲ್ಲಿ ಹೋದ್ರೆ ಹಂಗೆ ಆಗ್ತೈತಿ ಹಿಂಗೆ ಆಗ್ತೈತಿ, ಹೊರಗಡೆ ಬಿಡ್ಲಿಕ್ಕಂದ್ರೆ ಗೊತ್ತಾಗೋದಿಲ್ಲ ರೀ ಹೆಣ್ಮಕ್ಳಿಗೆ ಯಾವುದು ಏನು ಅಂತೇಳಿ. ಮನೆಯವ್ರದ್ದು ಸಪೋರ್ಟ್ ಇದೆ ರೀ, ಮಕ್ಕಳು ಸಪೋರ್ಟ್ ಇದ್ದಾರೆ. ಮಕ್ಕಳು ಭಾಳ ಕಷ್ಟಪಟ್ಟಿದ್ದಾರೆ ರೀ ಮೊದಲು ನಮ್ಮ ಜೊತೆ.
ಎಷ್ಟು ಜನ ಮಕ್ಕಳು?
3 ಜನ ಇದ್ದಾರೆ.
ಏನೇನು ಓದ್ತಾರೆ?
ಮಗ BSc ಇದ್ದಾನ್ರಿ, ಮಗಳು ಫಸ್ಟ್ PU ಇದ್ದಾಳ್ರಿ, ಸಣ್ಣ ಮಗ 7th ಇದ್ದಾನ್ರಿ. ಹ್ಞೂ ರೀ.
ಓಕೆ, ನೋಡಿ ಎಲ್ಲಿಂದ ಶುರುವಾಗಿ ಕತೆ ಎಲ್ಲಿಗೆ ಬಂದಿದೆ. ಓಕೆ, ಹಾಂ ಹಾಂ ಹಾಂ. ಹಾಗಾದ್ರೆ ಈಗ ನೋಡ್ತಾ ಇರೋರ್ಗೆ ಇಲ್ಲಿಗೆ ಬರ್ಬೇಕಂದ್ರೆ ಒಂದು ಅಡ್ರೆಸ್ ಹೇಳ್ಬಿಡಿ ನಿಮ್ದು ಇನ್ನೊಂದ್ಸಲ.
ನಮ್ದು ಹುಬ್ಳಿ ವಾಯುಪುತ್ರ ಬಡಾವಣೆ, ಸಾಯಿನಗರ ಸರ್.
ಇಷ್ಟು ಹೇಳಿದ್ರೆ ಸಾಕು.
ಇಷ್ಟು ಹೇಳಿದ್ರೆ.
ಟೈಮಿಂಗ್ ಏನು?
ಟೈಮಿಂಗ್ ಇರುತ್ತೆ ರೀ ಸರ್, ಇಲ್ಲೇ ಪಕ್ಕನೇ ಮನೆ ಅಲ್ಲ, ಅವ್ರು ಯಾವುದೇ ಟೈಮ್ ಬಂದ್ರೂ ನಾವು ಇದನ್ನ ಮಾಡ್ತೀವಿ.
ತೆಗೆದುಕೊಡ್ತೀರಿ. ಆಮೇಲೆ ಈಗ ನೋಡ್ತಕ್ಕಂಥ ಇರೋರು ಈಗ ತರಬೇತಿ ಮಾಹಿತಿ ಆಗಿರ್ಬೋದು, ಸೆಲ್ಕೋ ಕಂಪ್ನಿ ಮಾಹಿತಿ ಆಗಿರ್ಬೋದು, ಸೋಲಾರ್ದು ಬ್ಯಾಂಕ್ ಮಾಹಿತಿ, ನೀವು ಏನೇನು ಮಾಡಿದ್ರೆ ಅದನ್ನ ಹಂಚ್ಕೋತೀರಾ ಯಾರಾದರೂ ಕೇಳಿದ್ರೆ ಹೆಣ್ಮಕ್ಳಿಗೆ?
ಹೇಳ್ತೇನೆ ರೀ ಸರ್.
ಕೆಲವೊಬ್ಬರಿಗೆ ಸುಮಾರು ಜನಕ್ಕೆ ಡೌಟ್ ಇರುತ್ತೆ.
ಹಾಂ ಸರ್.
ಸೊ ನೀವು ಹೇಳೋದ್ರಿಂದ ಒಂದಿಷ್ಟು ಅವ್ರಿಗೆ ಧೈರ್ಯ ಬರ್ತದೆ.
ಇಲ್ಲ, ಬಂದು ಕೇಳ್ಬೋದು ರೀ ಸರ್.
ಓಕೆ, ನಿಮ್ಮ ನಂಬರ್ ಹಾಕ್ಬೋದಮ್ಮ?
ಅವರು ಹಾಕ್ಬೋದು ರೀ sir.
Okay, thank you madam ಅವರೇ. ಹುಬ್ಬಳ್ಳಿಗೆ ಬಂದು ನಿಮ್ಮನ್ನು ಸಂದರ್ಶನ ಮಾಡಿದ್ದು ಭಾಳ ಖುಷಿ ಆಯಿತು. Thank you.
Thanks ರೀ, ನೀವು ಅಲ್ಲಿಂದ ಇಲ್ಲಿವರೆಗೆ ಬಂದು ನಮ್ಗೊಂದು ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮಗೂ ತುಂಬ ಹೃದಯದ ಕೃತಜ್ಞತೆಗಳು ರೀ ಸರ್.
Thank you.
ಗೆಳೆಯರೇ, ಇಷ್ಟೊತ್ತು ಈ ಹೆಣ್ಣು ಮಕ್ಕಳ ಕತೆ ಕೇಳಿದಿರಿ. ಜಾಸ್ತಿ ನಾನಂತೂ ಮಾತಾಡೋದ್ರಲ್ಲಿ ಎಲ್ಲ ಹೇಳ್ಯಾರ. ದಯವಿಟ್ಟು ನಾನು ಒಂದೇ ಒಂದು ವಿನಂತಿ, ಇಂಥವ್ರಿಗೆ ಸಪೋರ್ಟ್ ಮಾಡಿದರೆ ಆಮೇಲೆ ನೋಡ್ರಿ ಎಲ್ಲ ಉತ್ತರ ಕರ್ನಾಟಕದ ಮರೆತು ಹೋದ ತಿಂಡಿಗಳನ್ನ ಮಾಡ್ತಾರೆ. ಹಾಗಾಗಿ ಇವ್ರಿಗೆ ಆರ್ಡ್ರ್ ಕೊಡ್ರಿ. ಆಮೇಲೆ ಇವ್ರಿಗೆ ಬೆಳೆದಂಗೆಲ್ಲ ಇನ್ನೊಂದು 4 ಜನ ಹೆಣ್ಮಕ್ಳಿಗೆ ಇವ್ರು ಕೆಲಸ ಕೊಡ್ತಾರೆ. ಇನ್ನೂ ಒಂದು ಕತೆ, ಇನ್ನೊಂದು ಕತೆ ಇದರಲ್ಲಿ ಅಡಗಿರೋದು ಏನಂದ್ರೆ, ದಯವಿಟ್ಟು ಯಾವ ಯಾವ ಹೆಣ್ಮಗಳು ಇದನ್ನು ನೋಡ್ತಾ ಇದ್ದೀರಿ, ಬರೀ ಟೈಮ್ ಪಾಸಿಗೆ ನೋಡಿದ್ರೆ ಉಪಯೋಗ ಆಗೋದಿಲ್ಲ. ನೀವು ಮನೆ ಬಿಟ್ಟು ಹೊರಗೆ ಬಂದ್ರೆ ನಿಮ್ಗೆ ಲೈಫ್ ಐತಿ, ಅರ್ಥ ಮಾಡ್ಕೊಡ್ರಿ. ಬರೇ ನೆಗೆಟಿವ್ ಥಿಂಕ್ ಮಾಡಬೇಡ್ರಿ. ನಾ ಮಾಡಿದ್ದು ಹೋಗುತ್ತಾ ಇಲ್ಲ, ಬ್ಯಾಂಕ್ ಲೋನ್ ಸುಮ್ನೆ ಸಿಗುತ್ತಾ ಇಲ್ಲ, ನಾ ಮಾಡಿದ್ದು ಯಾರು ತಿಂತಾರ ಇಲ್ಲ, ಇಂಥವಕ್ಕೆಲ್ಲ ಉತ್ತರನೆಲ್ಲ ಹೊರಗೆ ಬಿಡ್ರಿ, ನಡಿತೈತಿ. ಅದಕ್ಕೆ ರೂಪ ಅವರೇ ಕಾರಣ. ಹಾಗಾಗಿ ಒಂದು 4 ಮಂದಿ ಈ ಕತೆಯಿಂದ ನೀವೇನಾದರೂ ಸ್ವಂತ ಬಿಸ್ನೆಸ್ ಮಾಡಿದ್ದಾದ್ರೆ ನಾವು ಈ ಕತೆ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತಾ. ಹಾಗಾಗಿ ಶುರು ಮಾಡ್ರಿ, ನಿಮ್ಮ ಬೆನ್ನಿಗೆ ನಾವು ಬದುಕಿನ ಬುತ್ತಿಯವ್ರು ಇರ್ತೀವಿ. ಬಟ್ ಶುರು ಮಾಡ್ಬೇಕು ನೀವು ಈ ಮಟ್ಟಕ್ಕೆ. ಇಲ್ಲಿ ಕುಂತಿರ್ಲಿ ಎಷ್ಟು ಚಂದ ಕಾಣಿಸಾಕತೈತಿ ನೋಡ್ರಿ. ಈಗ ಹಿಂಗೆ ಶುರು ಮಾಡ್ಬೇಕು. ಕೆಲವೊಬ್ರು ಶುರುವ ಮಾಡಿರೋದಿಲ್ಲ, ಮಾಡ್ಬೇಕಂತ ಮಾಡೀರಿ, ಯಾವ ಬರ್ತೀರಿ ಸರ ಅಂತ ಕೇಳ್ತೀರಿ. ನಾ ಬಂದು ಏನು ಹೇಳಪ್ಪ ಅಲ್ಲಿ ಕತೆ ನಾನು. ಹಾಗಾಗಿ ಹಿಂಗೆ ಶುರು ಮಾಡಿದ್ರೆ ನಮಗೂ ಹೇಳಕ್ಕ ತೋರ್ಸಕ್ಕ ಚಂದ ಇರುತ್ತಾ. ಹಾಗಾಗಿ ಕತೆ ಶುರು ಮಾಡ್ರಿ. ಮೊದಲು ಗೃಹ ಉದ್ಯಮ ಶುರು ಆಗಲಿ. ಮನ್ಯಾಗ ನೀವು ಬರೀ ಇದನ್ನ ಮಾಡ್ಬೇಕಂತಲ್ಲ, ನಿಮಗೇನು ಬರುತ್ತೆ ಅದನ್ನು ಮಾಡ್ರಿ. ಉಪ್ಪಿನಕಾಯಿ ಬಂದ್ರೆ ಉಪ್ಪಿನಕಾಯಿ ಮಾಡ್ರಿ, ಹಪ್ಪಳ ಬಂದ್ರೆ ಹಪ್ಪಳ ಮಾಡ್ರಿ, ಶಾವಿಗೆ ಮಾಡ್ರಿದ್ರೆ ಶಾವಿಗೆ ಮಾಡ್ರಿ. ಎಲ್ಲರಿಗೂ ನಿಮ್ಗೆ ಭವಿಷ್ಯ ಐತಿ. ಹಾಗಾಗಿ ನೀವೇನಾದರೂ ಈಗ ಇಷ್ಟು ನೋಡ್ರಿ, ಇಷ್ಟು ಕಾಣಿಸಕತ್ತೇವೆ, ಭಾಳ ಮಸ್ತ್ ಇರ್ತೇವೆ, ಎಲ್ಲ ತುಪ್ಪದಾಗ ಮಾಡಿದ್ವು, ರೇಟು ಕಡಿಮೆ ಐತಿ. ಆರ್ಡ್ರ್ ಮಾಡಿರಿ, ಕೆಳಗೆ ನಂಬರ್ ಬರಕತ್ತೈತಿ, ನಿಮ್ಮ ಮನೆ ಬಾಗಿಲಿಗೆ ಬರ್ತಾ. ಮೊದ್ಲ ಒಂದೆರಡು ದಿವಸ ಮುಂಚೆ ಹೇಳಿದ್ರೆ ಭಾಳ ಅನುಕೂಲ ಆಗುತ್ತೆ, ಭಾಳ ಮಸ್ತ್ ಮಾಡ್ತಾರೆ. ಇಂಥವೆಲ್ಲ ಎಲ್ಲಿ ಸಿಗೋದೇ ಇಲ್ಲ ಈಗ. ಅದಕ್ಕೆ ನನಗೂ ಬಂದು ಭಾಳ ಖುಷಿ ಆಯಿತು. ಬನ್ನಿ, ಈ ಬಳಗಕ್ಕೆಲ್ಲ ಒಳ್ಳೇದಾಗಲಿ, ಮುಂದೆ ಇನ್ನೂ ದೊಡ್ಡ ಮಟ್ಟದಾಗ ಬೆಳೀಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.